ನಟಿ ಊರ್ವಶಿ ನಿಮಗೆಲ್ಲ ಗೊತ್ತಿರಬಹುದು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಶ್ರಾವಣ ಬಂತು ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಕಾಲಿಟ್ಟ ಈ ಸಹಜ ಸುಂದರಿಯನ್ನ ಹೇಗೆ ತಾನೆ ಮರೆಯಲು ಸಾಧ್ಯ ಕೆಲ ಸಿನಿತಾರಿಯರು ಸಿನಿ ಜೀವನವನ್ನು ಮತ್ತು ವೈಯಕ್ತಿಕ ಜೀವನವನ್ನು ಅಚ್ಚುಕಟ್ಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾರೆ ಆದರೆ ಕೆಲ ದುರಂತ ನಾಯಕಿಯರು ವೃತ್ತಿ ಜೀವನದಲ್ಲಿ ಯಶಸ್ಸು ಕಂಡರೂ ಸಾಂಸಾರಿಕ ಜೀವನದಲ್ಲಿ ಸೋತಿರ್ತಾರೆ ಅಂಥವರಲ್ಲಿ ನಟಿ ಊರ್ವಶಿಯೂ ಕೂಡ ಒಬ್ರು ಅಂಥದ್ದೇನಾಯ್ತು ಅವರ ಜೀವನದಲ್ಲಿ ಅಂತೀರಾ ಬನ್ನಿ ಇಂದಿನ ವಿಡಿಯೋದಲ್ಲಿ ನಟಿ ಊರ್ವಶಿ ಅವರ ಜೀವನದಲ್ಲಾದ ಕೆಲ ಘಟನೆಗಳ ಬಗ್ಗೆ ತಿಳಿಯೋಣ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಕೇರಳದ ತಿರುವನಂತಪುರಂನಲ್ಲಿ ಜನವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಂದು ಚವರ ವಿಪಿ ನಾಯರ್ ಹಾಗೂ ವಿಜಯಲಕ್ಷ್ಮಿ ದಂಪತಿಗಳಿಗೆ ಜನಿಸಿದರು ಇವರ ತಂದೆ ತಾಯಿ ಇಬ್ಬರು ಕೂಡ ನಾಟಕ ಕಲಾವಿದರು ಊರಶಿಯವರಿಗೆ ಕಲಾ ರಂಜಿನಿ ಕಲ್ಪನಾ ಎಂಬ ಇನ್ನಿಬ್ಬರು ಅಕ್ಕಂದಿರು ಹಾಗೆಯೇ ಕಮಲ್ ರಾಯ್ ಹಾಗೂ ಪ್ರಿನ್ಸ್ ಎಂಬಿಬ್ಬರು ಸಹೋದರರಿದ್ದಾರೆ ಪ್ರಿನ್ಸ್ ಎಂಬುವವನು ನೀಲಿ ಚಿತ್ರದಲ್ಲಿ ಮನೆಯವರಿಗೆ ಗೊತ್ತಿಲ್ಲದೆ ಅಭಿನಯಿಸಿರ್ತಾನೆ ಜನ ಗುರುತು ಹಿಡಿದು ಟೀಕಿಸ್ತಾರೆ ಈ ಅವಮಾನವನ್ನು ತಾಳಲಾರದೆ ಆತ ಆತ ಆತ್ಮಹತ್ಯೆ ಮಾಡಿಕೊಳ್ತಾನೆ ಆಗ ಅವನಿಗೆ ಇಪ್ಪತ್ತಾರು ವರ್ಷ ವಯಸ್ಸು ತಂದೆ ತಾಯಿ ಇಬ್ಬರು ನಾಟಕ ಕಲಾವಿದರಾಗಿದ್ದರಿಂದ ಮಕ್ಕಳನ್ನು ಕಲಾವಿದರಾಗಿಸಬೇಕೆಂಬ ಆಸೆ ಅವ್ರಿಗಿತ್ತು ಕಲ್ಪನಾ ಹಾಗೂ ಕಲಾರಂಜಿನಿ ಇಬ್ಬರು ಕೂಡ ಸಿನಿಮಾ ತಟ್ಟಿಯರೆ ಇನ್ನು ಊರ್ವಶಿಯವರ ವಿಷಯಕ್ಕೆ ಬಂದರೆ ಊರ್ವಶಿಯವರ ನಿಜವಾದ ಹೆಸರು ಕವಿತಾ ರಂಜಿನಿ ನಾಲ್ಕನೇ ತರಗತಿಯವರೆಗೆ ತಿರುವನಂತಪುರಂನಲ್ಲಿ ಓದಿದ್ರು ನಂತರ ಕೊಂಡಂಬಕ್ಕಂನ ಕಾರ್ಪೊರೇಷನ್ ಶಾಲೆಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸ್ತಾರೆ ಓದಿನಲ್ಲಿ ಹೆಚ್ಚಿನ ಆಸಕ್ತಿ ಊರ್ವಶಿಯವರಿಗೆ ಇರಲಿಲ್ಲ ಹಾಗಾಗಿ ಒಂಬತ್ತನೇ ತರಗತಿಗೆ ಓದನ್ನು ನಿಲ್ಲಿಸಿದ್ರು ಶಾಲಾ ದಿನಗಳಿಂದಲೇ ನೃತ್ಯ ಡ್ರಾಮಾ ಕಲೆಯಲ್ಲಿ ಆಸಕ್ತಿ ಹೆಚ್ಚಿತ್ತು ಹತ್ತನೇ ವಯಸ್ಸಿನಲ್ಲಿ ಮಲಯಾಳಂ ಚಿತ್ರಗಳಲ್ಲಿ ಬಾಲನಟಿಯಾಗಿ ಅಭಿನಯಿಸಿದ್ರು ಪೂರ್ಣ ಪ್ರಮಾಣದ ನಾಯಕ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮುಂದಾನೈ ಮುಡಿಚು ಎಂಬ ತಮಿಳ್ ಸಿನಿಮಾದಲ್ಲಿ ನಟಿಸ್ತಾರೆ ಸಿನಿಮಾ ಸೂಪರ್ ಹಿಟ್ ಆಗ ಎಲ್ಲೆಡೆ ಮಲಯಾಳಂ ನಟಿಯರ ಪರ್ವ ಹಾಗಾಗಿ ಇವರಿಗೆ ಎಲ್ಲ ಕಡೆಯಿಂದ ಅವಕಾಶಗಳು ಹರಿದು ಬಂದವು ಕನ್ನಡ ಚಿತ್ರರಂಗಕ್ಕೆ ಅಣ್ಣವರ ಶ್ರಾವಣ ಬಂತು ಸಿನಿಮಾದ ಮೂಲಕ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪಾದಾರ್ಪಣೆ ಮಾಡ್ತಾರೆ ನಂತರ ರವಿಚಂದ್ರನ್ ಅವರ ಜೊತೆ ಪ್ರೇಮ ಲೋಕದಲ್ಲಿ ಅತಿಥಿ ಪಾತ್ರ ನಾನು ನನ್ನ ಹೆಂಡತಿ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ ಇನ್ನು ಜೀವನದಿಯ ಸಿನಿಮಾದಲ್ಲಿನ ತಾಯಿಯ ಪಾತ್ರದಲ್ಲಿ ಇವರ ನಟನೆ ಗಮನಾರ್ಹವಾಗಿದೆ ಯಶಸ್ಸಿನ ಜೊತೆ ಜೊತೆಗೆ ಕೆಲ ಕಾಂಟ್ರವರ್ಸಿಗಳು ಊರ್ವಶಿಯವರ ಬೆನ್ನು ಹತ್ತಿಕೊಂಡಿತ್ತು ತನ್ನ ನಾಯಕಿಯಾಗಿ ಲಾಂಚ್ ಮಾಡಿದ ತಮಿಳಿನ ಕೆ ಭಾಗ್ಯರಾಜರೊಂದಿಗೆ ಊರ್ವಶಿ ಹೆಸರು ತಳುಕು ಹಾಕಿಕೊಂಡಿತ್ತು ಅವರಿಬ್ಬರು ಪ್ರೀತಿಸ್ತಾ ಇದ್ದಾರೆ ಎಂಬ ಮಾತು ಕೇಳಿ ಬರ್ತಾನೆ ಇತ್ತು ನಂತರ ಮಲಯಾಳಂನ ಸಿನಿಮಾದಲ್ಲಿ ಹೆಚ್ಚು ಬ್ಯುಸಿಯಾದ ಊರ್ವಶಿ ಅಲ್ಲಿನ ಸೂಪರ್ ಸ್ಟಾರ್ ಮುಮ್ಮಟ್ಟಿಯವರೊಂದಿಗೆ ಎಪ್ಪತ್ತು ಸಿನಿಮಾಗಳಲ್ಲಿ ನಡೆಸಿದ್ರು ಪ್ರೇಮಿಗಳಾಗಿ ಗಂಡ ಹೆಂಡತಿಯಾಗಿ ನಟಿಸುವಾಗಿನ ಕಾಡತೆ ತೆರೆ ಮೇಲೆ ನಿಜ ಎಂಬಂತೆ ಮೂಡಿ ಬರ್ತಾ ಇತ್ತು ಅದಾಗಲೇ ಮದುವೆಯಾಗಿ ಮಕ್ಕಳನ್ನ ಹೊಂದಿದ್ದ ಮುಮ್ಮಟ್ಟಿಯವರು ಊರ್ವಶಿಗಾಗಿ ತನ್ನ ಹೆಂಡತಿಗೆ ವಿಚ್ಛೇದನ ನೀಡಿ ಬರಲು ಸಿದ್ಧರಿದ್ದಾರೆ ಎಂಬ ಮಾತು ಸಿನಿ ದುನಿಯಾದಲ್ಲಿ ಕೇಳಿ ಇತ್ತು ಮತ್ತೊಬ್ಬ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅವರೊಂದಿಗೆ ಇಪ್ಪತ್ತೈದು ಸಿನಿಮಾಗಳಲ್ಲಿ ನಟಿಸದ ಊರ್ವಶಿ ಮೋಹನ್ ಲಾಲ್ ಅವರೊಂದಿಗೆ ಸಂಬಂಧದಲ್ಲಿದ್ದಾರೆ ಎಂಬ ಗಾಸಿಪ್ ಸಹ ಆಗಾಗ ಕೇಳಿ ಇತ್ತು ಆಗ ಕೇವಲ ನಿಸ್ವಾರ್ಥ ಸ್ನೇಹವಷ್ಟೇ ಎಂದು ಪ್ರತಿಕ್ರಿಯಿಸಿ ತಮಿಳು ಚಿತ್ರರಂಗದ ಕಡೆ ಮುಖ ಮಾಡಿದ್ರು. ಕೊನೆಗೆ ಮಲಯಾಳಂನಲ್ಲಿ ಪೋಷಕ ಪಾತ್ರಗಳಲ್ಲಿ ವಿಲನ್ ಪಾತ್ರಗಳಲ್ಲಿ ಮಿಂಚುತ್ತಿದ್ದ ಮನೋಜ್ ಕೆ ಜಯನ್ ಎಂಬುವವರನ್ನ ಪ್ರೀತಿಸಿ ಎರಡು ಸಾವಿರದ ಎರಡರಲ್ಲಿ ಮದುವೆ ಆಗ್ತಾರೆ ಊರ್ವಶಿ ಇನ್ನು ಇವರಿಗೆ ತೇಜಲಕ್ಷ್ಮಿ ಎಂಬ ಮಗಳು ಇವರ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗ್ತಾಳೆ ಕೊಂಚ ಪಶಿಸುವಾಗಿದ್ದ ಮನೋಜ್ಗೆ ಊರ್ವಶಿ ಅನ್ಯ ನಟರೊಂದಿಗೆ ನಟಿಸೋದು ಇಷ್ಟವಿರಲಿಲ್ಲ ಹಾಗಾಗಿ ಊರ್ವಶಿ ಅಭಿನಯಕ್ಕೆ ಬ್ರೇಕ್ ಹಾಕಿ ಸಾಂಸಾರಿಕ ಜೀವನಕ್ಕೆ ಮಹತ್ವ ಕೊಟ್ಟಿದ್ರು ಸಿನಿಮಾದ ಮೇಲಿನ ಒಲವು ಒಂದು ಸಿನಿಮಾವನ್ನ ನಿರ್ಮಾಣ ಮಾಡೋದ್ರಲ್ಲಿ ನಿರತರಾಗ್ತಾರೆ ಮನೋಜ್ ಸಹ ಒಪ್ಪಿದ್ರು ಆ ಸಿನಿಮಾದ ಸೋಲು ಉಂಟಾದ ಹಣನಿಷ್ಠದಿಂದಾಗಿ ಬೇಸರದಲ್ಲಿದ್ದರು ಊರ್ವಶಿ ಊರ್ವಶಿಯವರ ಅಕ್ಕ ಕಲ್ಪನಾ ಸಹ ಬಹುದೊಡ್ಡ ನಟಿಯೇ ಇವರು ಅನಿಲ್ ಕುಮಾರ್ ಎಂಬಾತನನ್ನು ವಿವಾಹವಾಗಿರ್ತಾರೆ ತನ್ನ ಗಂಡ ಮನೋಜ್ಗೂ ಅಕ್ಕ ಕಲ್ಪನಾಗೂ ಅಕ್ರಮ ಸಂಬಂಧವಿದೆ ಎಂದು ಆರೋಪ ಮಾಡ್ತಾರೆ ಊರ್ವಶಿ ನಾವಿಬ್ಬರು ಅಕ್ಕ ತಮ್ಮನಂತೆ ಎಂದು ಹೇಳಿದ್ರು ಕಲ್ಪನಾ ಮತ್ತು ಮನೋಜ್ ಒಂದೆಡೆ ಸಿನಿಮಾ ಸೋತ ಬೇಸರ ಮತ್ತೊಂದೆಡೆ ಸ್ವಂತದವರಿಂದಲೇ ಮೋಸ ಈ ಎಲ್ಲ ನೋವುಗಳಿಂದ ಕುಡಿತಕ್ಕೆ ದಾಸರಾಗಿ ಹೋದರೂ ಊರ್ವಶಿ ಮನೆಯಲ್ಲಿ ಪ್ರತಿ ನಿತ್ಯ ಜಗಳ ಮನಸ್ತಾಪ ಸಹಜವಾಗಿ ಹೋಯಿತು ಕಡೆಗೆ ಇದು ಡಿವೋರ್ಸ್ ವರೆಗೂ ಬಂತು ಮಗಳನ್ನ ತನ್ನ ಸುಪರ್ದಿಗೆ ನೀಡಬೇಕೆಂದು ಊರ್ವಶಿಯ ಕೋರಿಕೆಯನ್ನ ಕೋರ್ಟ್ ಅಲ್ಲಗಳೆಯಿತು ಯಾಕಂದ್ರೆ ಅವರ ಮಗಳೇ ನನ್ನಮ್ಮ ಮಧ್ಯವ್ಯಸನಿ ಕುಡಿದು ವಿನಾಕಾರಣ ನನ್ನ ಹೊಡೆಯುತ್ತಾರೆ ನಾನು ಅಪ್ಪನೊಂದಿಗೆ ಇರ್ತೀನಿ ಅಂತ ಕೋರ್ಟ್ನಲ್ಲಿ ಹೇಳ್ತಾಳೆ ಇಷ್ಟೆಲ್ಲ ಸಾಲದು ಎಂಬಂತೆ ಕುಡಿದ ಮತ್ತಿನಲ್ಲೇ ಕೋರ್ಟ್ಗೆ ಬಂದು ಏನೇನೋ ಮಾತನಾಡಿದ್ರು ಊರ್ವಶಿ ಮಾಧ್ಯಮಗಳೊಂದಿಗೂ ಕುಡಿದ ಅಮಲಿನಲ್ಲಿ ಮಾತನಾಡಿದ್ರು ಉದ್ದಟತನ ತೋರಿದ್ರು ಒಟ್ಟಾರೆಯಾಗಿ ನಕಾರಾತ್ಮಕ ತಮ್ಮನ್ನ ತಾವೇ ಊರ್ವಶಿ ಸಿಗುತ್ತೆ ಅವರ ಮಗಳನ್ನ ಮನೋಜ್ ತಮ್ಮ ಬಳಿಯೇ ಉಳಿಸ್ಕೊಳ್ತಾರೆ ಆಗಾಗ ಮಗಳನ್ನ ಊರ್ವಶಿ ಭೇಟಿ ಮಾಡಬಹುದು ಎಂಬ ಮಾಡಬಹುದೆಂಬುದಾಗಿ ಕೋರ್ಟ್ ತಿಳಿಸುತ್ತೆ ಮನೋಜ್ ಮಾತ್ರ ಡಿವೋರ್ಸ್ಗೆ ಊರ್ವಶಿಯ ಕುಡಿತದ ಚಟವೇ ಕಾರಣ ಅಂತ ಹೇಳ್ತಾರೆ ಇತ್ತ ಊರ್ವಶಿ ಮನೋಜ್ನ ಅಕ್ರಮ ಸಂಬಂಧವೇ ಡಿವೋರ್ಸ್ಗೆ ಕಾರಣ ಅಂತಾರೆ ಡಿವೋರ್ಸ್ ಸಿಕ್ಕ ವರ್ಷವೇ ಆಶಾ ಎಂಬುವವರನ್ನ ಮದುವೆ ಆಗ್ತಾರೆ ಮನೋಜ್ ಅವರಿಗೆ ಅಮೃತ್ ಎಂಬ ಮಗನಿದ್ದಾನೆ ಇನ್ನು ಊರ್ವಶಿಯವರು ಮದ್ಯವ್ಯಸನ ಜಾಗ ಜಾಹೀರಾಗುತ್ತೆ ಹೋದಲ್ಲಿ ಬಂದಲ್ಲಿ ಕ್ಯಾಮರಾಗಳ ಮುಂದೆ ಕುಡಿದು ವಾಲಾಡುತ್ತಾ ಮಾತನಾಡುವ ವಿಡಿಯೋಗಳು ವೈರಲ್ ಆಗುತ್ತೆ ಯಾವುದಾದ್ರೂ ಕಾರ್ಯಕ್ರಮಗಳಿಗೆ ಹೋದರೆ ಅಲ್ಲಿಯೂ ಕುಡಿದ ಮತ್ತಿನಲ್ಲಿ ಮಾತನಾಡಿದು ಉಂಟು ತಾವೇ ಆಂಕರ್ ಆಗಿ ನಡೆಸಿಕೊಡ್ತಾ ಇದ್ದ ಕಾರ್ಯಕ್ರಮವೊಂದರಲ್ಲಿ ಜಗಳ ಬಿಡಿಸಿ ಗಂಡ ಹೆಂಡಿಯರನ್ನ ಒಂದು ಮಾಡುವ ಟಾಕ್ ಶೋ ಅದಾಗಿತ್ತು ಆದರೆ ಊರ್ವಶಿಯವರೇ ಅಸಂಬದ್ಧವಾಗಿ ಮಾತನಾಡಿ ಬಂದಿದ್ದ ದಂಪತಿಗಳ ಮಧ್ಯೆ ಜಗಳ ತಂದಿರ್ತಾರೆ ಅವರು ಸಹ ಡಿವೋರ್ಸ್ ಅಂತಕ್ಕೆ ಹೋಗುತ್ತಾರೆ ಇದನ್ನೆಲ್ಲ ಊರ್ವಶಿಯವರ ಅಸಂಬದ್ಧ ಮಾತುಗಳೇ ಕಾರಣ ಅಂತ ಆ ಬಂದಿದ್ದ ಮಹಿಳೆ ದೂರ್ತಾರೆ ಹೀಗೆ ಯಶಸ್ಸಿನ ಉತ್ತುಂಗದಲ್ಲಿದ್ದು ಟಾಪ್ ಹೀರೋಯಿನ್ ಆಗಿದ್ದ ಊರ್ವಶಿ ತನ್ನ ಬೇಜವಾಬ್ದಾರಿ ಸ್ವಭಾವ ಹಾಗೂ ದುಷ್ಟ ಚಟದಿಂದಾಗಿ ಏಕಾಏಕಿ ಅವನತಿ ಇದು ಯಾವುದಕ್ಕೂ ಕೂಡ ಒಪ್ಪದ ಅವರು ನನ್ನ ಮಾಜಿ ಕಂಡ ಮನೋಜ್ ಮನೆಯಲ್ಲಿ ಪ್ರತಿನಿತ್ಯ ಎಲ್ಲರೂ ಮದ್ಯ ಸೇವಿಸ್ತಾರೆ ಅವರಿಂದಲೇ ನನಗೆ ಮದ್ಯದ ಅಭ್ಯಾಸ ಶುರುವಾಗಿತ್ತು ಆದರೆ ವ್ಯಸನಿ ನಾನು ಅಲ್ವೇ ಅಲ್ಲ ನನಗೆ ಇತ್ತೀಚೆಗೆ ಒಂದು ಸರ್ಜರಿ ಆಗಿದೆ ಅಧಿಕೃತ ಡೋಸುಳ್ಳ ಸ್ಟೆರಾಯ್ಡ್ ಗುಳಿಗೆಗಳನ್ನು ತೆಗೆದುಕೊಂಡು ನಾಲಿಗೆ ತಡವರಿಸುತ್ತೆ ಆಮಲಿನಲ್ಲಿ ಇರುವಂತೆ ಕಾಣುತ್ತೆ ಅಷ್ಟೇ ನನ್ನನ್ನು ಮದ್ಯವ್ಯಸನಿಯನ್ನಾಗಿ ಬಿಂಬಿಸಿ ನನ್ನ ಮಗಳನ್ನು ನನ್ನಿಂದ ದೂರ ಮಾಡುವ ಹುನ್ನಾರ ಮತ್ತು ಮಾಧ್ಯಮಗಳ ಮುಂದೆ ನನ್ನನ್ನು ಕೆಟ್ಟ ಹೆಣ್ಣಾಗಿ ಚಿತ್ರಿಸುವ ಹುನ್ನಾರ ಮನೋಜ್ನದ್ದು ಎಂದು ಒಂದು ಇಂಟರ್ವ್ಯೂ ನಲ್ಲಿ ಹಂಚಿಕೊಂಡಿದ್ದಾರೆ ಊರ್ವಶಿ ಇನ್ನು ಮತ್ತೆ ಎರಡು ಸಾವಿರದ ಐದರಲ್ಲಿ ತಮ್ಮ ವೃತ್ತಿ ಜೀವನದ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ ಊರ್ವಶಿ ತಾಯಿಯಾಗಿ ಪೋಷಕ ಪಾತ್ರಧಾರಿಯಾಗಿ ಕಾಣಿಸಿಕೊಳ್ತಾರೆ ಹದ್ನೂರಲ್ಲಿ ಚೆನ್ನೈ ಮೂಲದ ಓರ್ವ ಬಿಲ್ಡರ್ ಶಿವಪ್ರಸಾದ್ ಎಂಬುವರನ್ನ ವಿವಾಹವಾಗ್ತಾರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಶಾನ್ ಪ್ರಜಾಪತಿ ಎಂಬ ಗಂಡು ಮಗುವಿಗೆ ಜನ್ಮ ನೀಡುತ್ತಾರೆ ನಲವತ್ತೈದನೇ ವಯಸ್ಸಿಗೆ ತಾಯಿಯಾಗುತ್ತಿದ್ದಾರೆ ಎಂದು ಹಲವು ಸುದ್ದಿವಾಹಿನಿ ಿಗಳು ಟೀಕಿಸಿದರೂ ಅದಕ್ಕೆ ಯಾವುದಕ್ಕೂ ಕೇರ್ ಮಾಡಲಿಲ್ಲ ಊರ್ವಶಿ ನನ್ನದು ಸುಖಿ ಕುಟುಂಬ ನಾನು ನನ್ನ ಗಂಡ ನನ್ನ ಮಗ ಇದಿಷ್ಟೇ ನನ್ನ ಪ್ರಪಂಚ ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನು ಮಾಡಿ ಜನರನ್ನು ರಂಜಿಸುವಲ್ಲಿ ನನ್ನ ಸಂತೋಷವಿದೆ ಎಂದು ಹೇಳಿಕೊಂಡಿದ್ದಾರೆ ಊರ್ವಶಿ ಮಲಯಾಳಂ ಕನ್ನಡ ತೆಲುಗು ತಮಿಳು ಹಿಂದಿ ಸೇರಿದಂತೆ ಒಟ್ಟು ಏಳ್ನೂರ ಎರಡು ಸಿನಿಮಾಗಳಲ್ಲಿ ನಟಿಸಿದ ಹೆಗ್ಗಳಿಕೆ ಊರ್ವಶಿ ಅವರಿಗೆ ಸಲ್ಲುತ್ತೆ ಅಷ್ಟೇ ಅಲ್ಲದೆ ಅನೇಕ ಸಿನಿಮಾಗಳಲ್ಲಿ ಕಂಠದಾನವನ್ನು ಕೂಡ ಮಾಡಿದ್ದಾರೆ ಇವರ ಕಾಮಿಡಿ ಟೈಮಿಂಗ್ಸ್ಗೆ ಸಾಕ್ಷಿ ಕನ್ನಡದ ರಾಮ ಶ್ಯಾಮ ಭಾಮಚಿತ್ರ ಇತ್ತೀಚಿನ ಸಿನಿಮಾಗಳಲ್ಲೂ ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ ಹೀರೋಗಳ ತಾಯಿಯಾಗಿ ವಯಸ್ಸಿಗೆ ತಕ್ಕಂತ ಪಾತ್ರಗಳನ್ನು ಮಾಡಲು ತನಗೆ ಸಂತೋಷವಿದೆ ಎಂದು ಸ್ವತಃ ಅವರೇ ಹೇಳಿಕೊಂಡಿದ್ದಾರೆ ಇನ್ನು ಸೆಂಟಿಮೆಂಟ್ಗೂ ಸೈ ಕಾಮಿಡಿಗೂ ಸೈ ಎಂದು ಹೇಳಿದ್ದಾರೆ ಇವರ ನಟನೆಗೆ ಕೇರಳ ಸ್ಟೇಟ್ ಫಿಲಂ ಅವಾರ್ಡ್ ನ್ಯಾಷನಲ್ ಅವಾರ್ಡ್ ತಮಿಳುನಾಡು ಸ್ಟೇಟ್ ಫಿಲಂ ಅವಾರ್ಡ್ ಲಭ್ಯವಾಗಿದೆ ಎಲ್ಲ ಭಾಷೆಯ ಪ್ರಮುಖ ಸ್ಟಾರ್ ನಟರೊಂದಿಗೆ ತೆರೆ ಹಂಚಿಕೊಂಡ ಹೆಗ್ಗಳಿಗೆ ಅವರದ್ದು ಡಾಕ್ಟರ್ ರಾಜ್ಕುಮಾರ್ ವಿಷ್ಣುವರ್ಧನ್ ಅನಂತ್ನಾಗ್ ಅಂಬರೀಷ್ ಕಮಲ್ ಹಾಸನ್ ಚಿರಂಜೀವಿ ರಜನಿಕಾಂತ್ ಮೋಹನ್ ಲಾಲ್ ಮುಮ್ಮಟ್ಟಿ ಹೀಗೆ ದಿಗ್ಗಜರೊಂದಿಗೆ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ ಊರ್ವಶಿಯವರ ಜೀವನದ ಕಥೆ ಇದಾಗಿತ್ತು ಅನೇಕ ಕಾಂಟ್ರವರ್ಸಿಗಳು ದುಃಖ ನಿರಾಸೆ ಎಲ್ಲವೂ ಇದ್ದರೂ ಅದೆಲ್ಲವನ್ನ ಮೀರಿ ಯಾರಿಗೂ ಹೆದರದೆ ತಮ್ಮ ಕನಸದ್ದನ್ನೇ ಮಾಡುತ್ತಿದ್ದಾರೆ ಈ ವಿಡಿಯೋ ನಾವು ತೆರೆ ಮೇಲೆ ನೋಡುವಂತಹ ತಾರೆಗಳ ಜೀವನದಲ್ಲೂ ಅನೇಕ ಏರಿಳಿತಗಳಿವೆ ಎಂಬುದನ್ನು ತೋರಿಸಿಕೊಡೋದಾಗಿತ್ತು ಊರ್ವಶಿಯವರ ಬಗ್ಗೆ ಅವರ ಅಭಿನಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ